ಒಂದು ನ್ಯಾಯಾಲಯ, ಅದರ ಅಧಿಕಾರಿ ಅವನೇನಯ್ಯ. ನ್ಯಾಯವ ಮರೆಸುವ, ಅನ್ಯಾಯವ ಮೆರೆಸುವ.
ದೇವರೇ, ನನಗೆ ಎಂತ ಪರಿಸ್ಥಿತಿ ತಂದ್ಬಿಟ್ಟೆ. ಕಳ್ಳ ಕಾಕರನ್ನು ಹಿಡಿದು ಬುದ್ಧಿ ಕಲಿಸುತ್ತಿದ್ದ ಶಿವಣ್ಣನಿಂದು ಕಳ್ಳ. ನೀನು ನಗಿಸಿದರೆ ನಗಬೇಕು, ಅಳಿಸಿದರೆ ಅಳಬೇಕು. <laughs>
ಏಯ್ ಶಿವಣ್ಣ, ಸರಿಯಾಗಿ ಹೇಳು.
ಸಾಯಬ್ರೇ, ಕದ್ದಿದ್ರೆ ತಾನೇ ಎಲ್ಲೈತೆ ಅಂತ ಹೇಳಕ್ಕಾಗೋದು.
ಮತ್ತೆ ಸುಳ್ಳು ಬಗ್ಲಿತ್ತೇನೋ ಪದ್ಮ? ಸರಿಯಾಗಿ ಹೇಳು.
ಸತ್ರು ನನ್ನ ಬಾಯಲ್ಲಿ ಸುಳ್ಳು ಬರಲ್ಲ ಸಾಹೇಬ್ರೇ, ಸತ್ರು ನನ್ನ ಬಾಯಲ್ಲಿ ಸುಳ್ಳು ಬರಲ್ಲ.
ಏನು ನೀ ಏನು ಸತ್ಯರಿಸಿದ ತುಂಡ ಬುರುಡೆ ಬಿಡ್ಬೇಡ, ಸರಿಯಾಗಿ ಹೇಳು.
ರಘು, ಬಾಯಿ ಮಾತಿಗೆ ಬೊಗ್ಗುವ ಗಂಡಿವನಲ್ಲ. ಏನಿದ್ರು ಬುಡ್ಡೆ ಕಾಯಿಸಿ ನೀರು ಕಾಯಿಸಿ ಕುಂಡೆ ಮೇಲೆ ಊದ್ರೆ ಇವನು ಬಾಯ್ ಬಿಡ್ತಾನೆ.
ಏ ಗಜೇಂದ್ರ, ನನಗೆ ಕಾನೂನಿನ ಮೇಲೆ ನಂಬಿಕೆ ಇದೆ. ಹಾಗಾಗಿ ಕಾನೂನಿಗೆ ಶರಣಾಗಿದ್ದೇನೆ ವಿನಃ ನಿಮ್ಮಂತೆಯವ್ರ ದಬ್ಬಾಳಿಕೆಗಲ್ಲ. ಇನ್ನೊಂದು ಮಾತು, ಈ ಶಿವಣ್ಣನಿಗೆ ಬುರುಡೆ ಮೇಲೆ ಬಿಸಿನೀರು ಉಯ್ಯೋ ಗಂಡು ಇನ್ನು ಹುಟ್ಟಿಲ್ಲ, ಮುಂದೆ ಹುಡೋದು ಇಲ್ಲ.
ಹುಟ್ಟೋದಿಲ್ಲ ಶಿವಣ್ಣ, ನಿನ್ನ ನ್ಯಾಯ ನೀತಿಯ ಕಾಲ ಕಳೆದು ಹೋಯ್ತು. ಇನ್ನೇನಿದ್ದರೂ ನಮ್ಮಂತರ ಕಳ್ಳರ ಕಾಲ.
ಶಿವಣ್ಣ, ನನ್ನ ಗೆಳೆಯನ ಮಾತೆಂದರೆ ನನಗೆ ವೇದವಾಕ್ಯ. ಅವನಿಗೋಸ್ಕರ ಬೇಕಾದ ಮಾಡ್ತೀನಿ ನಾನು.
ಸಾಹೇಬ್ರೇ, ಸರ್ಕಾರ ಕೊಟ್ಟಿರೋ ಈ ಪವಿತ್ರವಾದ ಕಾಕಿನ ಹಾಕೊಂಡು ಯಾಕಿದ್ದೀರಾ? ಇದನ್ನ ಬಿಚ್ಚಿಟ್ಟು ಅವ್ರ ಮನೇಲಿ ಹೋಗಿ ಜೀತ ಮಾಡೋಗ್ರಿ. ಥು, ದ್ರೋಹಿ.
ಏ ನನ್ನ ದ್ರೋಹಿ ಅಂತೇನೋ ಮಗನ?
ಸಾಹೇಬ,
ಸಾಹೇಬಾ, ನಿನ್ನ ಲಾಟಿ ಏಟಿಗೆ ಬೊಗ್ಗೋ ದೇಹ ಇದಲ್ಲ. ಒಡೆದೇನು ಕೈ ನೋವು ಮಾಡ್ಕೋತಾ ಇದೀಯಾ?
ರಘು, ಅರಮನೆಯ ಆಳ್ವಿಕೆ ಕೈ ತಪ್ಪಿದರು ಇವನ ಸೊಕ್ಕು ಮಾತ್ರ ಮುರಿದಿಲ್ಲ. ಒಡೆಯಿರಿ ನನ್ನ ಮಗನಿಗೆ, ನಮ್ಮ ತಂಟೆಗೆ ಬಂದ್ರೆ ಒಡೆಯಿರಿ.
ಗಜೇಂದ್ರ, ಅದರ ಚಿಂತೆ ಬಿಡು. ನನ್ನ ಸರ್ವಿಸ್ನಲ್ಲಿ ಎಂತೆಂತ ಉಳಿಸಿ ಮಗಳನ್ನ ಪಳಗಿಸಿದ್ದೀನಿ ಅಂತ್ಯದ್ರಲ್ಲಿ ಇವನ್ ಯಾವ ಲೆಕ್ಕ ನನಗೆ.
ರಘು, ರಾಜ ನನಗೆ ಮುಖ್ಯವಾದ ಒಂದು ಕೆಲಸ ಹೇಳಿರುವನು, ನಾನ್ ಬರ್ತೇನೆ.
ಅಣ್ಣ ಹೇಗಿದ್ದೀಯಣ್ಣ?
ನಾನೇನೋ ಚೆನ್ನಾಗಿದ್ದೀನಪ್ಪ, ನೀವೆಲ್ಲ ಚೆನ್ನಾಗಿದ್ದೀರೇನೋ?
ಚೆನ್ನಾಗಿದ್ದೀವಿ ಅಣ್ಣ. ಅರವತ್ತಳ್ಳಿಗೆ ದೊರೆ ನೀನು. ಆದ್ರೆ ಇವತ್ತು ನನ್ನ ಕಣ್ಣಿಂದ ಜೈಲಿನಲ್ಲಿ ನೋಡಲು ಆಗ್ತಾ ಇಲ್ಲ ಅಣ್ಣ, ಆಗ್ತಾ ಇಲ್ಲ.
ಅರ್ಜುನ, ದುಃಖಿಸಬೇಡ ಅರ್ಜುನ, ದುಃಖಿಸಬೇಡ. ಅಂದು ನಿನ್ನಣ್ಣ ದೊರೆಯಾಗಿದ್ದುದು ನಿಜ, ಆದರೆ ಇಂದು ಕಳ್ಳನೆಂಬ ಪಟ್ಟ ಬರಲು ಈಗಿನ ಕಾಲದ ಕುತಂತ್ರವೇ ಕಾರಣ ಅರ್ಜುನ, ಕುತಂತ್ರವೇ ಕಾರಣ. ಇಲ್ಲಿ ಭಿಕ್ಷುಕ ದೊರೆ ಆಗ್ತಾನೆ, ದೊರೆ ಭಿಕ್ಷುಕನ ಆಗ್ತಾನೆ. ಬದಲಾವಣೆ ಜಗದ ನಿಯಮ ಅರ್ಜುನ, ಬದಲಾವಣೆ ಜಗದ ನಿಯಮ ಕಣೋ.
ಅಣ್ಣ, ಪರರ ಕಣ್ಣೀರನ್ನು ಒರೆಸುವ ದಯಮಣಿ ನೀನು ಅಣ್ಣ. ಆದ್ರೆ ನಿನ್ನ ಕಣ್ಣಲ್ಲಿ ನೀರು ಬರುವುದು ಬೇಡ ಅಣ್ಣ, ಬೇಡ ಅಣ್ಣ. ಆ ಗಜೇಂದ್ರ ಬಂದಿನಲ್ಲ, ನಿನ್ನ ಮನಸ್ಸಿಗೆ ಏನಾದ್ರೂ ನೋವಾಗು ಉಂಟಾಗಿ ಮಾತಾಡ್ದೇನೋ?
ಇಲ್ಲಪ್ಪ ಇಲ್ಲ, ಅವನೇನು ಮಾತನಾಡ್ಲಿಲ್ಲ ಕಣೋ.
ಮಾತಾಡಿದ್ರೆ ಹೇಳಣ್ಣ, ಸೂರ್ಯ ಹುಟ್ಟುವಷ್ಟರಲ್ಲಿ ಅವನ ರುಂಡಗಳನ್ನ ಕತ್ತರಿಸಿ ನೀ ಕಾಲಡಿ ತಂದಾಕ್ತೀನಿ ಅಣ್ಣ.
ಪಿಸೆ, ಇವ್ ಸತ್ಯ ಹೇಳೋ ತನಕ ಅನ್ನ ನೀರು ಏನು ಹೋಗ್ಬೇಡ ಕಣ.
ಸಾಹೇಬ್ರೆ, ಹಂಗನ್ಬೇಡಿ ಸಾಹೇಬ್ರೆ, ನಮ್ಮ ಅಣ್ಣ ತುಂಬಾ ಒಳ್ಳೆಯವರು ಸಾಹೇಬ್ರೆ.
ಅರ್ಜುನ್, ಕೊಡುವುದು ಬಿಡುವುದು ನನಗೆ ಬಿಟ್ಟ ವಿಷಯ, ಅದನ್ನು ನಾನು ನಿನ್ನಿಂದ ತಿಳಿದುಕೊಳ್ಳುವ ಅವಶ್ಯಕತೆ ನನಗಿಲ್ಲ. ಪಿಸೆ, ಒದ್ದೊಳಗಾಕೋ ಈ ಕಳ್ಳನ ಮಗನ್ನ.
ಏ ಪೀಸೆ, ನಮ್ಮ ಅಣ್ಣನ್ಗೆ ಕಳ್ಳ ಅಂತೇಳಿ ಬಡ್ಡಿ ಮಗನ.
ನಮ್ಮಣ್ಣ ನಮ್ಮಣ್ಣನ ಕಳ್ಳ ಅಂತೀಯ ಬಡ್ಡಿ ಮಗನ? ಲೇ, ಅನಾಥರಿಗೆ ಆಶ್ರಯ ಕೊಟ್ಟ ನನ್ನ ಅಣ್ಣ, ಹಸು ಎಂಬ ಬಂದವರಿಗೆ ಅನ್ನ ಕೊಟ್ಟ ನನ್ನ ಅಣ್ಣ, ಕೈ ಎತ್ತಿ ಕೊಡದ ಗೊತ್ತೋ ಗೊತ್ತೋ ಹೊರ್ತೋ, ಆದ್ರೆ ಕಳ್ತನ ಮಾಡೋದು ಗೊತ್ತಿಲ್ಲ ಸಾಹೇಬ್ರೆ. ನೋಡು, ಅಂತ ದೇವ್ರಿಗೆ ಕಳ್ಳ ಅಂದ್ರೆ ನಿನ್ನ ಹುಟ್ಟಿನ ಹಾಕ್ಬಿಡ್ತೀನಿ, ಹುಷಾರ್.
ಅರ್ಜುನ, ಅವ್ರ ಮೇಲೆ ಕೈ ಮಾಡಿದ್ರೆ ನನ್ನ ಮೇಲೆ ಹಾಣೆ ಕಣೋ.
ಅಣ್ಣ, ನನ್ನ ತಡಿಬೇಕಾಯ್ತು ಅಣ್ಣ. ಸಾಹೇಬ, ನೀನು ನಮ್ಮ ಅಣ್ಣ ಆಣೆ ಇಟ್ಟಿದ ಮೇಲೆ ನಿನ್ನನ್ನ ಜೀವಂತ ಬಿಡ್ತಾ ಇದ್ದೀನಿ ನೋಡು. ಇನ್ನೊಂದು ಮಾತು ಸಾಹೇಬ, ನಮ್ಮ ನಮ್ಮ ಅಣ್ಣನಿಗೆ ಆ ಒಂದೇ ಒಂದು ಏಟು ಪೆಟ್ಟು ಬಿದ್ರೆ ನಾನು ಸುಮ್ಮನೆ ಬಿಡಲ್ಲ. ಆದಷ್ಟು ಆದಷ್ಟು ಬೇಗ ಅವನ ನಿರಪರಾಧಿಯಾಗಿ ಮಾಡಿ ಹೊರಗೆ ತರ್ತೀನಿ. ಇಲ್ಲ ಅಂದ್ರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ.
ಹೋಗಲ್ಲ ಮಗನೇ, ನನ್ನ ಸರ್ವಿಸ್ನಲ್ಲಿ ನಿನ್ನಂತ ಕುನ್ನಿಗಳನ್ನು ಎಷ್ಟೋ ಎಷ್ಟೋ ನೋಡಿಲ್ಲ. ಶಿವಣ್ಣ, ನಿನ್ನ ತಮ್ಮನನ್ನು ಬದುಕಲು ಬಿಟ್ಟೆ ಏನಕ್ಕೆ ಗೊತ್ತಾ? ನಾನು ಬದುಕಲು ಬಿಟ್ಟೆ ಏನಕ್ಕೆ ಗೊತ್ತಾ? ನಿಮ್ಮ ವಂಶವನ್ನು ಒಂದೇ ಸಾರಿ ಸರ್ವನಾಶ ಮಾಡಲು. ಪೇಸೆ ಒತ್ತೊಳಗಾಕೋ ಈ ಕಣ್ಣನ ಮಗನ್ನ.